BBK ಹತ್ತು ವಿನ್ನರ್ ವ್ಯಕ್ತಿತ್ವದ ಆಟದಲ್ಲಿ ಗೆದ್ದಿದ್ದು ಹೀರೋ ವಿನ್ನರ್ ಕಾರ್ತಿಕ್ಗೆ ಸಿಕ್ಕ ಬಹುಮಾನಗಳೇನು? ಪ್ರೈಜ್ ಮನಿ ಎಷ್ಟು? bigg boss kannada ಹತ್ತು ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕಾರ್ತಿಕ್ ಮಹೇಶ್ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ಪಡೆದ ಡೊಳ್ಳು ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿದ್ದ ಕಾರ್ತಿಕ್ bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಗೆಲುವಿನ ನಗೆ ಬೀರಿದ್ದಾರೆ. ವಿನ್ನರ್ ಟ್ರೋಫಿಗೆ ಕಾರ್ತಿಕ್ ಮಹೇಶ್ ಮುತ್ತಿಟ್ಟಿದ್ದಾರೆ. ಹೈಲೈಟ್ಸ್. bigg boss kannada ಹತ್ತು ಕಾರ್ಯಕ್ರಮದ ವಿನ್ನರ್ ಕಾರ್ತಿಕ್ ಮಹೇಶ್ ಕಾರ್ತಿಕ್ ಮಹೇಶ್ ಪಾಲಾಯಿತು bigg boss ಗೆಲುವಿನ ಕಿರೀಟ. ಬಿಬಿಕೆ ಹತ್ತು ವಿಜೇತ ಕಾರ್ತಿಕ್ ಮಹೇಶ್ಗೆ ಸಿಕ್ಕ ಬಹುಮಾನಗಳೇನು? ಪ್ರೈಸ್ ಮನಿ ಎಷ್ಟು? bigg boss kannada ಹತ್ತು ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ಭರ್ಜರಿಯಾಗಿ ನೆರವೇರಿದೆ. ಜಗತ್ತಿನ ಅತಿ ದೊಡ್ಡ ರಿಯಾಲಿಟಿ ಶೋ bigg boss ಕನ್ನಡದ ಸೀಸನ್ ಹತ್ತು ರ ವಿಜೇತರಾಗಿ ನಟ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ. ಅಸಮರ್ಥ to winner Bigg Boss Kannada ಹತ್ತು ಪ್ರೀಮಿಯರ್ ಸಂಚಿಕೆಯಲ್ಲಿ ಲೈವ್ ಆಡಿಯನ್ಸ್ ಕಡೆಯಿಂದ ಕಡಿಮೆ ವೋಟ್ಸ್ ಪಡೆದು ಅಸಮರ್ಥರು ಎಂಬ ಟ್ಯಾಗ್ ಪಡೆದು bigg boss ಮನೆಯೊಳಗೆ ಕಾಲಿಟ್ಟವರು ಕಾರ್ತಿಕ್ ಮಹೇಶ್. ಇವರ ಜೊತೆ ಡ್ರೋನ್ ಪ್ರತಾಪ್, ಸಂಗೀತ, ತನಿಷಾ, ವರ್ತೂರು ಸಂತೋಷ್ ಹಾಗೂ ರಕ್ಷಕ್ ಕೂಡ ಅಸಮರ್ಥರು ಗುಂಪಿನಲ್ಲಿದ್ದರು. ಮೊದಲ ದಿನ ಅಸಮರ್ಥರು ಎಂದೆನಿಸಿಕೊಂಡವರ ಪೈಕಿ ಕಾರ್ತಿಕ್, ಡ್ರೋನ್ ಪ್ರತಾಪ್ ಹಾಗೂ ಸಂಗೀತ ಕೊನೆಯ ದಿನ ಟಾಪ್ ಮೂರು ಹಂತಕ್ಕೇರಿದ್ದು ವಿಶೇಷ. bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಸಂಗೀತ ಶೃಂಗೇರಿ ಎರಡನೇ ರನ್ನರ್ ಅಪ್ ಆದರು. ಡ್ರೋನ್ ಪ್ರತಾಪ್ ಮೊದಲ ರನ್ನರ್ ಅಪ್ ಆದರು. ವಿನ್ನರ್ ಕಾರ್ತಿಕ್ಗೆ ಸಿಕ್ಕಿರುವ ವೋಟ್ಸ್ ಎಷ್ಟು? bigg boss kannada ಹತ್ತು ವಿಜೇತ ಕಾರ್ತಿಕ್ ಮಹೇಶ್ ಅವರಿಗೆ ಬರೋಬ್ಬರಿ ಎರಡು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕು ವೋಟ್ಸ್ ಲಭಿಸಿವೆ. ಟಾಪ್ ಆರು ಹಂತದಲ್ಲಿದ್ದ ಸ್ಪರ್ಧಿಗಳ ಪೈಕಿ ಅತಿ ಹೆಚ್ಚು ಮತಗಳನ್ನ ಪಡೆದ ಕಾರ್ತಿಕ್ ಮಹೇಶ್ ಅವರಿಗೆ ವಿಜಯಮಾಲೆ ಲಭಿಸಿದೆ. ಈ ಬಾರಿ ಅತಿ ಹೆಚ್ಚು ವೋಟಿಂಗ್ bigg boss kannada ಇತಿಹಾಸದಲ್ಲೇ ಈ ಬಾರಿ ಅತಿ ಹೆಚ್ಚು ವೋಟಿಂಗ್ ನಡೆದಿದೆ. ಟಾಪ್ ಐದು ಹಂತ ತಲುಪಿದ್ದ ಎಲ್ಲ ಸ್ಪರ್ಧಿಗಳಿಗೂ ಕೋಟಿಗಟ್ಟಲೆ ವೋಟ್ಸ್ ಲಭಿಸಿವೆ. ಆರು ಫೈನಲಿಸ್ಟ್ಗಳ ಒಟ್ಟು ಮತಗಳ ಸಂಖ್ಯೆ ಹತ್ತು ಕೋಟಿಗೂ ಅಧಿಕ ಅಂದ್ರೆ ನೀವು ನಂಬಲೇಬೇಕು. ಕಾರ್ತಿಕ್ ಪ್ರತಿಕ್ರಿಯೆ ಏನು? ನನಗೆ ಅಮ್ಮನೇ ದೇವರು. ಅಮ್ಮನಿಗಾಗಿ ದೇವಸ್ಥಾನ ಕಟ್ಟಿಸ್ತೇನೆ. ಚಿಕ್ಕ ವಯಸ್ಸಿನಿಂದಲೂ ಅಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ. ಅಮ್ಮನನ್ನ ಚೆನ್ನಾಗಿ ನೋಡಿಕೊಳ್ತೀನಿ ಎಂದಿದ್ದಾರೆ ಕಾರ್ತಿಕ್. ಜೊತೆಗೆ ಈ ಒಂದು ಟ್ರೋಫಿಗಾಗಿ ನಾನು ತುಂಬಾ ಕಷ್ಟಪಟ್ಟಿದ್ದೇನೆ. ಒಂದೇ ದಿನದಲ್ಲಿ ಡಿಸೈಡ್ ಮಾಡಿ ಇಲ್ಲಿಗೆ ಬಂದೆ. ಜನರ ಪ್ರೀತಿಗಾಗಿ ಪ್ರತಿದಿನ ಕಷ್ಟಪಟ್ಟಿದ್ದೇನೆ. ಈ ಟ್ರೋಫಿ ಹಿಡಿಯೋಕೆ ನಾನೊಬ್ಬನೇ ಕಾರಣ ಅಲ್ಲ, ಎಲಿಮಿನೇಟ್ ಆಗಿರುವ ಪ್ರತಿಯೊಬ್ಬರೂ ಕಾರಣ. ನನ್ನ ಎದುರಿಗೆ ನಿಂತು ಟಕ್ಕರ್ ಕೊಟ್ಟ ವಿನಯ್ಗೆ ಧನ್ಯವಾದ.
ನನ್ನ ಸಾಮರ್ಥ್ಯ, ತಾಳ್ಮೆ, ನಗು ಎಲ್ಲವೂ ತೋರಿಸೋಕೆ ಸಾಧ್ಯವಾಗಿದ್ದು ನನ್ನ ಫ್ರೆಂಡ್ಸ್ ಮೂಲಕ ಅಂತ ಕಾರ್ತಿಕ್ ಹೇಳಿದರು. ನನಗೆ ತುಂಬಾ ಟೀಕೆ ಬಂತು. ಏನೇ ಆದರೂ ಪುಟಿದೇಳಬೇಕಿತ್ತು. ಜನರ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ. ಜನ ಕೊಟ್ಟಿರುವ ಈ ಭಿಕ್ಷೆಯನ್ನು ನಾನು ತಲೆ ಮೇಲೆ ಹೊತ್ತುಕೊಂಡು ನಡೆಯುತ್ತೇನೆ. ನನ್ನ ತಂದೆ ಯಾವಾಗಲೂ ಕೇಳ್ತಿದ್ರು, ನಿನ್ನ ಸ್ನೇಹಿತರೆಲ್ಲ ಬಿಗ್ ಬಾಸ್ಗೆ ಹೋಗ್ತಿದ್ದಾರೆ, ನೀನು ಯಾಕೆ ಹೋಗಲ್ಲ ಅಂತ. ಒಂಬತ್ತು ವರ್ಷಗಳಿಂದ ಕಷ್ಟಪಟ್ಟಿದ್ದೆ. ಒಂಬತ್ತು ವರ್ಷಗಳ ಪ್ರತಿಫಲ ಹತ್ತನೇ ಸೀಸನ್ನಲ್ಲಿ ಸಿಕ್ಕಿದೆ. ನನ್ನ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಧನ್ಯವಾದ. ಯಾವಾಗಲೂ ಅವರೆಲ್ಲ ನನ್ನ ಜೊತೆ ನಿಂತಿದ್ದಾರೆ ಎಂದು ಹೇಳಿ ಕಾರ್ತಿಕ್ ಸಂತಸ ವ್ಯಕ್ತಪಡಿಸಿದರು. ವಿನ್ನರ್ ಕಾರ್ತಿಕ್ಗೆ ಸಿಕ್ಕ ಬಹುಮಾನಗಳೇನು? bigg boss kannada ಹತ್ತು ವಿಜೇತರಾಗಿರುವ ಕಾರ್ತಿಕ್ ಮಹೇಶ್ಗೆ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಲಭಿಸಿದೆ. ಹೊಚ್ಚ ಹೊಸ ಮಾರುತಿ ಸುಜುಕಿ ಬ್ರೆಜಾ ಕಾರು ಸಿಕ್ಕಿದೆ. ಬೌನ್ಸ್ ಇನ್ಫಿನಿಟಿ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಕಾರ್ತಿಕ್ ಪಾಲಾಗಿದೆ. ಕಿಚ್ಚ ಸುದೀಪ್ ಮಾತು: ಬಿಗ್ ಬಾಸ್ ಶೋಗೆ ಕೊನೆಯದಾಗಿ ಬಂದ್ರಿ. Last entry. ಈಗ ಹೋಗ್ತಿರೋದು ಕೊನೆಯದಾಗಿ. ಕಾರು, ಬೈಕ್, ಮನೆ ಸಿಕ್ಕಿದೆ. ಹೇಗನಿಸುತ್ತಿದೆ ಎಂದು ಕಿಚ್ಚ ಸುದೀಪ್ ಕೇಳಿದರು. ಆಗ ಜನರ ಆಶೀರ್ವಾದ, ಪ್ರೀತಿಯಿಂದ ಇದೆಲ್ಲ ಸಾಧ್ಯವಾಗಿದ್ದು ಸರ್. ಈ ವೇದಿಕೆಗೆ ಹಾಗೂ ತಂಡಕ್ಕೆ ನಾನು ಯಾವಾಗಲೂ ಚಿರಋಣಿ. ಈ ವೇದಿಕೆಯನ್ನು ನಾನು ನನ್ನ ಜೀವನದಲ್ಲಿ ಮರೆಯೋದಿಲ್ಲ ಸರ್ ಎಂದರು ಕಾರ್ತಿಕ್ ಮಹೇಶ್.